ಸ್ಮಾರ್ಟ್ಫೋನ್ ಅಂದ ಮೇಲೆ ಅದರಲ್ಲಿ ಫೋಟೋ ತೆಗೆಯೋದು, ಗೆಳೆಯರು ಮತ್ತು ಕುಟುಂಬಸ್ಥರೊಂದಿಗೆ ಫೋಟೊ ವಿಡಿಯೋ ಹಂಚಿಕೊಳ್ಳೋದು ಸಾಮಾನ್ಯ. ಅದರಲ್ಲೂ ಕೆಲವೊಮ್ಮೆ ಟೂರ್ ಹೋದಾಗ ಇಲ್ವೇ ಕಾರ್ಯಕ್ರಮ ಇದ್ದಾಗ ಫೋಟೋ ತೆಗೆಯುವ ಅಭ್ಯಾಸ ಎಲ್ಲರಿಗೂ ಇದ್ದೇ ಇರುತ್ತೆ. ನೆನಪಿಗಾಗಿ ಫೋಟೋ ತೆಗೆದಿಟ್ಕೊಳ್ಬೇಕು ಎಂದು ಎಲ್ಲರೂ ಬಯಸ್ತಾರೆ. ಅಂತಹ ಫೋಟೋ ಒಮ್ಮೆಲೆ ಅಕಸ್ಮಾತ್ ಆಗಿ ಡಿಲೀಟ್ ಆದಾಗ ಜನರು ಗಲಿಬಿಲಿಗೆ ಒಳಗಾಗ್ತಾರೆ. ಟಚ್ ಸ್ಕ್ರೀನ್ ಫೋನ್ಗಳಲ್ಲಿ ಕೆಲವೊಮ್ಮೆ ಬರುವ ಸಮಸ್ಯೆ ಅಂದ್ರೆ, ನೀವು ಆಕಸ್ಮಿಕವಾಗಿ ಯಾವುದೋ ಟಚ್ ಮಾಡಿದ್ರೆ ಆಗ ಇನ್ಯಾವುದೋ ಫೈಲ್ ತೆರೆಯುತ್ತೆ, ಇಲ್ಲದಿದ್ರೆ ಮುಖ್ಯವಾದ ಫೈಲ್ ಡಿಲೀಟ್ ಆಗಿ ಬಿಡುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಫೋನಿಂದ ಫೋಟೋಗಳು ಮತ್ತು ವಿಡಿಯೋಗಳು ಅಳಿಸಿದಾಗ ಸಮಸ್ಯೆ ಉಂಟಾಗತ್ತೆ. ಈಗ ಈ ಡೇಟಾವನ್ನ ಮರಳಿ ಪಡೆಯೋದು ಹೇಗೆ ಎಂದು ಯೋಚಿಸ್ತೀರಿ. ಇದಕ್ಕೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ನಿಮ್ಮ ಫೋನಲ್ಲಿ ಡಿಲೀಟ್ ಆದ ಫೋಟೋಗಳು ಮತ್ತು ವಿಡಿಯೋಗಳನ್ನ ಹೇಗೆ ಮರಳಿ ಪಡಿಬೋದು? ಇದಕ್ಕಾಗಿ ನೀವು ಈ ವಿಡಿಯೋದಲ್ಲಿ ಹೇಳಿರುವ ಸುಲಭ ಹಂತವನ್ನ ಅನುಸರಿಸಬೇಕು. ನಂತರ ನಿಮ್ಮ ಎಲ್ಲ ಫೋಟೋಗಳು ಮತ್ತು ವಿಡಿಯೋಗಳು ಪುನಃ ನಿಮಗೆ ಸಿಗುತ್ತವೆ. ಇದಕ್ಕಾಗಿ ಮೊದಲು ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿರುವ ಗೂಗಲ್ ಪ್ಲೇಸ್ಟೋರ್ನಿಂದ ಡಿಸ್ಕ್ ಡಿಗ್ಗರ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಕೊಳ್ಳಿ. ನಂತರ ಈ ಅಪ್ಲಿಕೇಶನ್ ತೆರೆಯಿರಿ. ಇಲ್ಲಿ ನಿಮಗೆ ಎರಡು ಆಯ್ಕೆಗಳನ್ನ ತೋರಿಸಲಾಗುತ್ತೆ. ಅದರಲ್ಲಿ ಮೊದಲ ಆಯ್ಕೆಯು ಫೋಟೋ ಮತ್ತು ಎರಡನೇ ಆಯ್ಕೆಯಲ್ಲಿ ನೀವು ವಿಡಿಯೋ ಕಾಣ್ತೀರಿ. ಇಲ್ಲಿ ಎಲ್ಲಾ ಫೋಟೋಗಳು ಮತ್ತು ವಿಡಿಯೋಗಳನ್ನ ನಿಮ್ಮ ಡಿಸ್ಪ್ಲೇ ಮೇಲೆ ತೋರಿಸಲಾಗುತ್ತೆ. ಇದರಲ್ಲಿ ನೀವು ಕೆಲವು ದಿನಗಳ ಹಿಂದೆ ಡಿಲೀಟ್ ಮಾಡಿದ ಡೇಟಾವನ್ನ ಮಾತ್ರ ಮರಳಿ ಪಡಿಬಹುದು ಎಂಬುದನ್ನ ನೆನಪಿನಲ್ಲಿಡಿ. ನೀವು ವರ್ಷಗಳ ಹಿಂದೆ ಏನನ್ನಾದ್ರೂ ಡಿಲೀಟ್ ಮಾಡಿದ್ರೆ ಅದನ್ನ ರಿಕವರ್ ಮಾಡಲು ಸಾಧ್ಯವಿಲ್ಲ. ಹೀಗಾಗಿ ಆ ಮಿತಿಯಲ್ಲಿ ನೀವೇನಾದ್ರೂ ಫೋಟೋ ವಿಡಿಯೋ ಡಿಲೀಟ್ ಮಾಡಿದ್ರೆ ಮರಳಿ ಪಡಿಬಹುದು. ಈ ಅಪ್ಲಿಕೇಶನ್ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದ್ದು ನಿಮಗೆ ಅವಶ್ಯವಿದ್ದಲ್ಲಿ ಡೌನ್ಲೋಡ್ ಮಾಡಿಕೊಂಡು ಬಳಸಬಹುದು. ಡಿಸ್ಕ್ ಡಿಗ್ಗರ್ ಅಪ್ಲಿಕೇಶನ್ನ ವಿಮರ್ಶೆ ಮತ್ತು ರೇಟಿಂಗ್ ಅನ್ನ ಒಮ್ಮೆ ಪರಿಶೀಲಿಸಿ. ಈ ಅಪ್ಲಿಕೇಶನ್ ನಿಮ್ಮ ಒಟ್ಟಾರೆ ಫೋಟೋಗಳು ಮತ್ತು ವಿಡಿಯೋಗಳಿಗೆ ಆಕ್ಸೆಸ್ ಕೇಳುತ್ತೆ. ಹೀಗಾಗಿ ನೀವು ಬಯಸಿದ್ರೆ ಮಾತ್ರ ಡಿಲೀಟ್ ಮಾಡಲಾದ ಫೋಟೋ ವಿಡಿಯೋವನ್ನ ಮರಳಿ ಪಡಿಬಹುದು. ಅಷ್ಟೇ ಅಲ್ಲದೆ ಕೆಲವೊಮ್ಮೆ ಡಿಲೀಟ್ ಆದ ಫೋಟೋ ಮತ್ತು ವಿಡಿಯೋಗಳು ರೀಸೆಂಟ್ಲಿ ಡಿಲೀಟೆಡ್ ಫೋಲ್ಡರ್ನಲ್ಲಿ ಇರುತ್ತೆ. ಅಲ್ಲಿಯೂ ರಿಕವರಿ ಆಯ್ಕೆ ಇರುತ್ತೆ. ಆದರೆ ಎಲ್ಲಾ ಫೋನ್ಗಳಲ್ಲಿ ಡಿಲೀಟೆಡ್ ಫೋಟೋಸ್ ಫೋಲ್ಡರ್ ಇರಲ್ಲ. ಅಲ್ಲದೆ ನೀವು ಕ್ಲೌಡ್ ಗೂಗಲ್ ಫೋಟೋಸ್ ಬ್ಯಾಕಪ್ ಹೊಂದಿದ್ರೆ ಅಲ್ಲಿಯೂ ಈಗಾಗಲೇ ಅಪ್ಲೋಡ್ ಆಗಿದ್ರೆ ಆ ಫೋಟೋ ವಿಡಿಯೋ ಲಭಿಸುತ್ತೆ. ಈ ಎರಡೂ ಆಯ್ಕೆಗಳು ಇಲ್ಲವೆಂದಾದ್ರೆ ಮಾತ್ರ ನೀವು ಪ್ಲೇಸ್ಟೋರ್ನಿಂದ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿ ಫೋಟೋ ವಿಡಿಯೋ ರಿಕವರ್ ಮಾಡ್ಕೋಬಹುದು.